You are watching T V forty-six News Kannada.
ಸರಕಾರಿ ಸೇವೆ ಹಾಗೂ ಇನ್ನಿತರೆ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಅವಕಾಶ, ಅಧಿಕಾರ ಕೊಟ್ಟರೆ ಏನಾದರೂ ಒಂದು ಬದಲಾವಣೆ ತರಬಹುದು. ನಾವುಗಳೆಲ್ಲ ಜನರ ಸೇವಕರು, ಜನರಿಗೆ ದೂರವಾಗದೆ ಹತ್ತಿರವಾಗಿ ಕರ್ತವ್ಯ ನಿರ್ವಹಿಸಬೇಕು ಎಂದು ನೂತನ ಜಿಲ್ಲಾಧಿಕಾರಿ ಕೆ.ಎಸ್ ಲತಾಕುಮಾರಿ ತಮ್ಮ ಮನದಾಳದ ಮಾತನ್ನು ಹೇಳಿದರು.
ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಆಯೋಜಿಸಲಾಗಿದ್ದ ನೂತನ ಜಿಲ್ಲಾಧಿಕಾರಿಗಳಿಗೆ ಸ್ವಾಗತ ಹಾಗೂ ಆರೋಗ್ಯಕರವಾದ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನದ ಮೂಲಕ ಗೌರವ ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ಎರಡ್ ಸಾವಿರದ ಆರರಿಂದ ಸರ್ಕಾರಿ ಸೇವೆ ಬಂದಿದ್ದು, ನಾವು ಬಡ ರೈತ ಕುಟುಂಬದವರು. ಒಳ್ಳೆ ಎಜುಕೇಷನ್ ಪಡೆಯದೆ ಮದುವೆ ಮಾಡಿದರೆ ಮುಗಿಯಿತು ಎನ್ನುವ ಮನಸ್ಥಿತಿಯು ನಮ್ಮ ಮನೆಯ ಸುತ್ತಮುತ್ತಲೂ ವಾತಾವರಣವಿತ್ತು. ನಾನು ಸೈನ್ಸ್ ತೆಗೆದುಕೊಂಡು ವೈದ್ಯರಾಗಬೇಕು ಎಂಬ ಕನಸಿತ್ತು. ಆದರೆ ನಮ್ಮ ತಂದೆಗೆ ಖರ್ಚಿನ ಹೊರೆಯಿಂದ ಕಲಾ ವಿಭಾಗ ಆಯ್ಕೆ ಮಾಡಿಕೊಳ್ಳುವಂತೆ ಹೇಳುತ್ತಿದ್ದರು. ಆದರೂ ನಾನು ಹಠ ಹಿಡಿದು ವಿಜ್ಞಾನ ವಿಭಾಗವನ್ನೇ ಆಯ್ಕೆ ಮಾಡಿಕೊಳ್ಳಬೇಕಾಯಿತು ಎಂದರು. ನಾನು ಓದುತ್ತಿರುವಾಗಲೇ ಮದುವೆ ಮಾಡಿಸಿದರು. ಮದುವೆಯಾದ ಮೇಲೆ ನಮ್ಮ ಮನೆಯವರು ಓದಿಗೆ ತುಂಬಾ ಪ್ರೋತ್ಸಾಹ ನೀಡುತ್ತಿದ್ದರು. ಆದರೆ ಅವರಿಗೆ ನಾನು ಕೆಲಸ ಮಾಡುವುದು ಇಷ್ಟವಿರಲಿಲ್ಲ. ಹಾಗಾಗಿ ನೀವು ಕೆಲಸಕ್ಕೆ ಹೋಗಬೇಕಾದರೆ ಯುಪಿಎಸ್ಸಿ ಪರೀಕ್ಷೆ ಬರೆಯಲು ಸಲಹೆ ನೀಡಿದರು. ನಾನು ಏಳು ತಿಂಗಳಲ್ಲೇ ಮನೆಯಲ್ಲಿ ಕುಳಿತು ಯಾವುದೇ ಕೋಚಿಂಗ್ ಹೋಗದೆ ಯುಪಿಎಸ್ಸಿ ಪ್ರಿಲಿಮ್ಸ್ ಪಾಸ್ ಮಾಡಿದ್ದೆ. ಇದರಿಂದ ಆಶ್ಚರ್ಯಗೊಂಡ ನನ್ನ ಪತಿ ಯುಪಿಎಸ್ಸಿಗೆ ಪ್ರೋತ್ಸಾಹಿಸಿದರು ಎಂದರು. ನಾನು ವಿಜ್ಞಾನಿ ಆಗಬೇಕು ಎನ್ನುವ ಆಸೆ ಇತ್ತು. ಯುಪಿಎಸ್ ಐಎಎಸ್ ಮಾಡಲು ನಮ್ಮ ಪತಿ ಸಲಹೆ ನೀಡಿದರು. ಯುಪಿಎಸ್ ಪಾಸ್ ಮಾಡಿದೆ. ನಮ್ಮ ಪತಿ ಅಮ್ಮನ ಮನೆಗೆ ಹೋದಾಗ ಪುಸ್ತಕ ಭಂಡಾರವೇ ಇತ್ತು. ಆ ಬುಕ್ನನ್ನು ನನ್ನ ಮನೆಗೆ ಕೊಂಡೊಯ್ದೆ. ಆ ಪುಸ್ತಕವನ್ನೇ ಓದಿದೆ. ಪ್ರತಿಯೊಬ್ಬ ಐಎಎಸ್ ಅಧಿಕಾರಿಗೂ ಜಿಲ್ಲಾಧಿಕಾರಿ ಆಗಬೇಕು ಎನ್ನುವ ಕನಸು ಇದ್ದೇ ಇರುತ್ತದೆ. ನಾವೆಲ್ಲ ಸರ್ಕಾರಿ ಸೇವಕರು, ಅಂದರೆ ಜನರ ಸೇವಕರು. ನಾವು ಜನರಿಗೆ ಹತ್ತಿರವಾಗಿ ಕರ್ತವ್ಯ ನಿರ್ವಹಿಸಬೇಕು. ಜನರನ್ನು ದೂರ ಇಟ್ಟಷ್ಟು ಅನೇಕ ಅವರ ಸಮಸ್ಯೆ ನಮಗೆ ಅರ್ಥವಾಗುವುದೇ ಇಲ್ಲ. ಆದ್ದರಿಂದ ಜನರನ್ನು ಪ್ರೀತಿಯಿಂದ ಮಾತನಾಡಿಸಿ ಸಮಸ್ಯೆಗೆ ಬಗೆಹರಿಸುವ ಕೆಲಸ ಮಾಡಬೇಕು. ಹಿಂದೆ ಯಥಾ ರಾಜ ತಥಾ ಪ್ರಜಾ ಇತ್ತು. ಆದರೆ ಇಂದು ಯಥಾ ಪ್ರಜಾ ತಥಾ ರಾಜ ಎಂಬುವಂತಾಗಿದೆ. ನಾವು ಕೂಡ ಪ್ರಜೆಗಳೊಂದಿಗೆ ಬೆರೆತು ಸಮಸ್ಯೆ ಅರಿತು ಕೆಲಸ ಮಾಡಬೇಕು. ಇದನ್ನೇ ನಾವು ನಂಬಿದ್ದೇವೆ ಎಂದು ಹೇಳಿದರು. ಮುಖ್ಯವಾಗಿ ನಗರದಲ್ಲಿ ಪಾದಚಾರಿ ಆಂದೋಲನ ಆಗಬೇಕಿದ್ದು, ಇಲ್ಲಿ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಅದಕ್ಕೆ ಸೂಕ್ತ ಪರಿಹಾರ ಕಲ್ಪಿಸಲು ಪ್ರಯತ್ನ ಮಾಡುತ್ತೇನೆ. ಹಾಸನಾಂಬದ ಕುರಿತು ಮಾತನಾಡಿ, ಈ ವರ್ಷ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಸುಲಭವಾಗಿ ದರ್ಶನ ಮಾಡುವ ವ್ಯವಸ್ಥೆ ಕಲ್ಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿ ಈ ವರ್ಷ ನಗರದಲ್ಲಿ ಹೊಯ್ಸಳೋತ್ಸವ ಮಾಡುವ ಬಗ್ಗೆ ಭರವಸೆ ನೀಡಿದರು. ತನ್ನ ಸೇವಾ ಅವಧಿ ಉದ್ದಕ್ಕೂ ಹಾಸನ ಜಿಲ್ಲೆ ಎಲ್ಲಾ ವರ್ಗದ ಜನರ ಸಮಸ್ಯೆಗಳನ್ನು ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಹಾಗೂ ಜ್ವಲಂತ ಸಮಸ್ಯೆಗಳ ಕೂಡ ಬಗೆಹರಿಸುವ ಸಲುವಾಗಿ ಶ್ರಮವಹಿಸುವುದಾಗಿ ಭರವಸೆ ನೀಡಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಮಾತನಾಡಿ, ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಯಲಿದೆ. ಜಿಲ್ಲಾ ಪತ್ರಕರ್ತರೆಲ್ಲ ನಿಮ್ಮ ಒಳ್ಳೆ ಕಾರ್ಯಗಳಿಗೆ ನಾವು ನಿಮ್ಮ ಜೊತೆ ಇರುತ್ತೇವೆ. ನಿಮ್ಮಿಂದಲೂ ಕೂಡ ಸಹಕಾರ ನಮಗೆ ಅಗತ್ಯವಾಗಿ ಬೇಕಾಗಿದೆ.
ಜಿಲ್ಲೆಯಲ್ಲಿ ಉತ್ತಮ ಕೆಲಸ ಮಾಡುವ ಅನೇಕ ಅಧಿಕಾರಿಗಳಿದ್ದಾರೆ. ಅದೇ ರೀತಿಯಲ್ಲಿ ಅವರನ್ನು ಕ್ಷಣ ಕ್ಷಣಕ್ಕೆ ಹೋಗಿ ಗಂಟೆಗಟ್ಟಲೆ ಕುಳಿತು ದಾರಿ ತಪ್ಪಿಸುವವರು ಇರುತ್ತಾರೆ. ಅದು ನಮ್ಮ ಮಾಧ್ಯಮ ರಂಗ ಇರಬಹುದು ಹಾಗೂ ಎಲ್ಲ ರಂಗದಲ್ಲೂ ಅಂತವರು ಇರುತ್ತಾರೆ. ಯಾರ ಮಾತನ್ನಾದರೂ ಕೇಳಿ ಅಂತಿಮ ನಿರ್ಧಾರವನ್ನು ಜಿಲ್ಲಾಧಿಕಾರಿಗಳೇ ಮಾಡಬೇಕು. ಅನ್ಯಾಯಕ್ಕೆ ಒಳಗಾದ ಸಮಾಜದ ಕಟ್ಟಕಡೆಯ ಜನರಿಗೆ ನಿಮ್ಮಿಂದ ನ್ಯಾಯ ಸಿಗಬೇಕೆಂದು ಮನವಿ ಮಾಡಿದರು. ಪ್ರಾಸ್ತಾವಿಕ ನುಡಿಯಲ್ಲಿ ರಾಜ್ಯ ಕಾರ್ಯಕಾರಿ ವಿಶೇಷ ಆಹ್ವಾನಿತರಾದ ರವಿ ನಾಕಲಗೂಡು ಮಾತನಾಡಿ, ಶಿವಾನಂದ ತಗಡೂರು ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮೇಲೆ ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡಿ ಒಳ್ಳೆ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಹಾಗೆ ಎಲ್ಲ ಜಿಲ್ಲಾಧ್ಯಕ್ಷರು ಉತ್ತಮ ಕೆಲಸ ಮಾಡುತ್ತಿದ್ದು, ಯಾರೇ ಜಿಲ್ಲಾಧಿಕಾರಿಗಳು ಜಿಲ್ಲೆಗೆ ಹೊಸದಾಗಿ ಬಂದಾಗ ನಮ್ಮ ಪತ್ರಕರ್ತರ ಸಂಘದಿಂದ ಗೌರವಿಸಿಕೊಂಡು ಬಂದಿದ್ದೇವೆ. ಪತ್ರಕರ್ತರ ಸಂಘ ಮತ್ತು ಜಿಲ್ಲಾಡಳಿತವು ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
ಹೋಗ್ತದೆ. ಶ್ರವಣಬೆಳಗೊಳ ಅಂದ ತಕ್ಷಣ ನಮಗೆ ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ಅದು ಎಷ್ಟು ರಿಸರ್ಚ್ ಆಗಿದೆ ಅದು ಬೇರೆ ವಿಷಯ. ಆಮೇಲೆ ನಮ್ಮ ಬಾಹುಬಲಿಯವರಿಂದ ಹಿಡಿದು ಚೈನಾ ಹಿಸ್ಟಾರಿಕಲ್ ಇಂದ ಹಿಡಿದು ಒಂದು ರೀತಿ ಎದೆ ತುಂಬಿ ಬರುವಷ್ಟು ಒಂದು ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯದಿಂದ ಅಷ್ಟು ಪ್ರಸಿದ್ಧಿ ಆದಂತಹ ನಾಡು ಒಂದು ನಮ್ಮ ಕರ್ನಾಟಕದ ಒಂದು ಕಲ್ಚರಲ್ ನಾಡು ಅಂದ್ರೆ ನಮ್ಮ ಹಾಸನನೇ ಇದೆ. ಅಂತಹ ಒಂದು ಜಾಗಕ್ಕೆ ಡಿ ಸಿ ಅಂದ ತಕ್ಷಣ ನಮಗೆ ಅದು ಸಣ್ಣವಳಿಂದನೂ ಆಸೆ, ಅಷ್ಟು ಇಷ್ಟ, ಅದು ಇಷ್ಟವಾದ ಪ್ರದೇಶ. ಶ್ರವಣಬೆಳಗೊಳ ಇರ್ಬೋದು, ಬೇಲೂರು ಹಳೆಬೀಡು ಇರ್ಬೋದು, ಇಲ್ಲಿನ ಡ್ಯಾಮ್ಸ್ ಇರ್ಬೋದು, ಆ ಗ್ರೀನರಿ ಇರ್ಬೋದು. ಸಕಲೇಶ್ಪುರಕ್ಕೆ ಒಂದು ಅಲ್ಲಿ ಬಂದವರೆಲ್ಲ ಅಂತ ಇದೆ, ಈ ಜನಗಳು ಎಷ್ಟು ಅದೃಷ್ಟವಂತರೋ ಇಲ್ಲಿ ಸಕಲೇಶ್ಪುರದಲ್ಲಿ ಇರೋರು ಅಂತ ಒಂದು ಸರಿ ಅಂದೆ. ನಮ್ಮ ಬ್ಯಾಚ್ಮೇಟ್ ಇದ್ರು ಒಬ್ರು, ನಮ್ಮ ನಿಮಗೆ ಗೊತ್ತಿರ್ಬೇಕು, ಪಲ್ಲವಿ ಆಕುರತಿ ಮೇಡಮ್ ಅಂತ ಒಬ್ರು ಇದ್ರು. ಸಕಲೇ ಸಕಲೇಶ್ಪುರದಲ್ಲಿ ಅವರು ಎ ಸಿ ಇದ್ರು. ಲತಾ, ನೀವು ಅಲ್ಲಿ ಹೋದ್ರೆ ಅಷ್ಟೇ, ನಾವು ಒಣ ಹಾಕಿದ ಬಟ್ಟೆನೇ ಒಣಗಲ್ಲ ರೀ ಅಲ್ಲಿ. ನೀವು ಅಲ್ಲಿ ಹೋದ್ರೆ ಎಲ್ಲ ಫಂಗಸ್ ಇರ್ತದೆ ಅಷ್ಟೇ ನಿಮಗೆ. ಅಂದ್ರೆ ಸ್ವಲ್ಪ ಲೈಟರ್ ಸೆನ್ಸ್ ಅಲ್ಲಿ ಹೇಳಿ ನಗ್ತಾ ಇದ್ವಿ. ಸೊ ಅಂತಹ ಒಳ್ಳೆ ನಾಡಿಗೆ ನಾವು ಒಬ್ಬ ಜಿಲ್ಲಾಧಿಕಾರಿಯಾಗಿ ಬಂದಿದೀವಿ ಅಂತಂದ್ರೆ ಒಂದು ಹೆಮ್ಮೆಯ ವಿಷಯ. ನೋಡಿ, ಇದು ಬರೀ.
ಸಂವಾದದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಲೀಲಾವತಿ, ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಉಪಾಧ್ಯಕ್ಷ ಮೋಹನ್, ಹರೀಶ್, ಖಜಾಂಚಿ ಕುಮಾರ್, ಕಾರ್ಯದರ್ಶಿ ಪಿಎ ಶ್ರೀನಿವಾಸ್, ಸಿಬಿ ಸಂತೋಷ್ ಇತರರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.